ಎಲ್ಲ ವೀಕ್ಷಕ ಬಂಧುಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ. ನಮ್ಮ ಕನ್ನಡದ ದೀಪ ಜ್ಯೋತಿ ಸದಾ ಬೆಳಗ್ತಾ ಇರಲಿ. ಕನ್ನಡಾಂಬೆಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇಂದು ನವೆಂಬರ್ ತಿಂಗಳು ಬಂತಂದ ತಕ್ಷಣ ಎಲ್ಲ ಕಡೆ ಕನ್ನಡ ಕನ್ನಡ ಕನ್ನಡ, ಎಲ್ಲಿ ನೋಡಿದ್ರು ಕನ್ನಡ, ಕನ್ನಡದ ಬಾವುಟಗಳು ರಾರಾಜಿಸ್ತಾ ಇರುತ್ತೆ. ಕೇವಲ ನವೆಂಬರ್ಗೆ ಮಾತ್ರ ನಮ್ಮ ಕನ್ನಡ ಸೀಮಿತ ಆಗಬಾರ್ದು, ಇದು ಸದಾ ಹರಿತಾ ಇರಬೇಕು, ನಿಂತ ನೀರು ಯಾವತ್ತೂ ಆಗಬಾರ್ದು ಅನ್ನೋದೇ ನಮ್ಮ ನಿಮ್ಮೆಲ್ಲರ ಆಶಯ ಸಹ. ಇಂದಿನ ಕಾರ್ಯಕ್ರಮದಲ್ಲಿ ಕನ್ನಡ ಶ್ರೇಷ್ಠ ಸಾಹಿತಿ ಪರಿಚಯ ವಿಭಾಗದಲ್ಲಿ ನಾನು ಡಾಕ್ಟರ್ you are ಅನಂತಮೂರ್ತಿಯವರನ್ನ ಪರಿಚಯ ಮಾಡಲು ಬಯಸ್ತೇನೆ. ಇವರು ಹುಟ್ಟಿದ್ದು 1932 ಡಿಸೆಂಬರ್ 21, ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆ ರಾಜಗೋಪಾಲಾಚಾರ್ಯ, ತಾಯಿ ಸತ್ಯಮ್ಮ ಅಥವಾ ಸತ್ಯಕ್ಕ ಅಂತನೂ ಇವರನ್ನ ಕರೀತಾರೆ. ಇವರು ರಾಜಗೋಪಾಲಾಚಾರ್ಯರು ಅಂದಿನ ಕಾಲದಲ್ಲಿ ಲಂಡನ್ ಮೆಟ್ರಿಕ್ಯುಲೇಷನ್ ಮತ್ತು ಕೇಂಬ್ರಿಡ್ಜ್ ಪರೀಕ್ಷೆಗಳನ್ನು ಕಟ್ಟಿ ಪಾಸ್ ಮಾಡ್ಕೊಂಡಿರ್ತಾರೆ. ಇಂಗ್ಲಿಷ್ ಸಾಹಿತ್ಯನ ಬಹಳ ಅದ್ಭುತವಾಗಿ ಓದ್ಕೊಂಡಿರ್ತಾರೆ. ಅಲ್ಲದೆ ಇವರು ಅರ್ಚಕರಾಗಿ, ಶಾನ್ಭೋಗರಾಗಿ, ಪೋಸ್ಟ್ ಮಾಸ್ಟರ್ ಆಗಿ, ಮಠದ ಪಾರುಪತ್ಯಗಾರಿಕೆಯನ್ನು ಸಹ ನೋಡಿಕೊಂಡು ಈ ರೀತಿ ಅನೇಕ ಹುದ್ದೆಗಳನ್ನು ಇವರು ಮಾಡಿದಂಥ ವ್ಯಕ್ತಿಗಳು. ಇದೇ ರೀತಿ ಮನೆಯಲ್ಲಿ ಸದಾ ಪೂಜೆ ಪುರಸ್ಕಾರ, ಮಠದ ವಾತಾವರಣ, ಸತ್ಯಕ್ಕನವರು ದಾಳಿಂಬೆ ಗಿಡದ ಕೆಳಗಡೆ ಕೂತ್ಕೊಂಡು ನಮ್ಮ ಅನಂತಮೂರ್ತಿಯವರಿಗೆ ಹೇಳ್ತಿದ್ದಂತಹ ಕತೆಗಳು, ಈ ಎಲ್ಲ ಅದ್ಭುತವಾದ ವಾತಾವರಣ ಅವರ ವ್ಯಕ್ತಿತ್ವವನ್ನು ಬಾಲ್ಯದಲ್ಲಿಯೇ ರೂಪಿಸುತ್ತೆ. ಇನ್ನು ಇವರ ವಿದ್ಯಾಭ್ಯಾಸ ದೂರ್ವಾಸಪುರದ ಒಂದು ಸಾಂಸ್ಕೃತಿಕ ಪಾಠಶಾಲೆಯಲ್ಲಿ ಪ್ರಾರಂಭವಾಗುತ್ತೆ. ಮುಂದಿನ ವಿದ್ಯಾಭ್ಯಾಸ ಮೇಳಿಗೆ ಗ್ರಾಮ, ತೀರ್ಥಹಳ್ಳಿ ಮತ್ತು ಮೈಸೂರುಗಳಲ್ಲಿ ನಡೆಯುತ್ತದೆ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಇವರು ಇಂಗ್ಲಿಷ್ ಸಾಹಿತ್ಯದ ಪದವಿಯನ್ನು ಪಡ್ಕೋತಾರೆ. ಅಲ್ಲಿಂದ ಇವರು ಮುಂಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಲಂಡನ್ಗೆ ತೆರಳ್ತಾರೆ. ಕಾಮನ್ವೆಲ್ತ್ ವಿದ್ಯಾರ್ಥಿ ವೇತನವನ್ನು ಪಡೆದು ಬರ್ಮಿಂಗ್ ಹ್ಯಾಮ್ ವಿಶ್ವವಿದ್ಯಾಲಯದಲ್ಲಿ ಇವರು ಇಂಗ್ಲಿಷ್ ಮತ್ತು ತೌಲನಿಕ ಭಾಷೆಯ ಕುರಿತು ಪ್ರಬಂಧನ ಮಂಡನೆ ಮಾಡಿ 1966ರಲ್ಲಿ PhDಯನ್ನು ಮಾಡ್ತಾರೆ. ಅಲ್ಲಿಂದ ನಂತರ ಇವರು ಋತುಮಾನ ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ. ಇದಕ್ಕೂ ಮುಂಚೆ ಅವರು ಬಾಲ್ಯದಲ್ಲಿಯೇ, ಅಂದರೆ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಇರುವಾಗಲೇ ತನ್ನ ಸ್ನೇಹಿತರೆಲ್ಲರೊಡಗೂಡಿ ತರಂಗಿಣಿಯನ್ನು ಪತ್ರಿಕೆಯನ್ನು ಸಹ ಇವರು ತಂದಿರ್ತಾರೆ. ಇವರು 1970ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಇಂಗ್ಲಿಷ್ ವಿಭಾಗದ ಉಪನ್ಯಾಸಕರಾಗಿ ಇವರು ವೃತ್ತಿನ ಪ್ರಾರಂಭಿಸ್ತಾರೆ. 1982ರಲ್ಲಿ ಕೇರಳಂನ ಕೊಟ್ಟಯಂನಲ್ಲಿರುವ ಮಹಾತ್ಮ ಗಾಂಧಿ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಸಹ ಇವರು ಆಯ್ಕೆಯಾಗ್ತಾರೆ. 1992-93ರಲ್ಲಿ ನ್ಯಾಷನಲ್ ಬುಕ್ ಟ್ರಸ್ಟ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. 1993ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಸಹ ಇವರು ಹುದ್ದೆನ ಅಲಂಕರಿಸ್ತಾರೆ. ಗೋಕಾಕರ ನಂತರ ಎರಡನೆಯ ಕನ್ನಡಿಗರಾಗಿ ಈ ಹುದ್ದೆನ ಅಲಂಕರಿಸಿದ ಹೆಗ್ಗಳಿಕೆ ಡಾಕ್ಟರ್ you are ಅನಂತಮೂರ್ತಿಯವರಿಗೆ ಸಲ್ಲುತ್ತದೆ. ಇವರು ಅನೇಕ ದೇಶ ವಿದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಸಂದರ್ಶನ ಪ್ರಾಧ್ಯಾಪಕರಾಗಿ ಕೆಲಸನ ಮಾಡಿದ್ದಾರೆ. ಅಲ್ಲದೆ ಭಾಷಣಕಾರರಾಗಿ, ಬರಹಗಾರರಾಗಿ ದೇಶ ವಿದೇಶಗಳಲ್ಲಿ ಅತ್ಯುತ್ತಮ ಉಪನ್ಯಾಸಗಳನ್ನು ಸಹ ಕೊಟ್ಟಿದ್ದಾರೆ. 1980ರಲ್ಲಿ ಸೋವಿಯತ್ ರಷ್ಯಾ, ಹಂಗೇರಿ, ಪಶ್ಚಿಮ ಜರ್ಮನ್, ಫ್ರಾನ್ಸ್ ದೇಶಗಳಿಗೆ ಭೇಟಿ ನೀಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಇವರು ಭಾರತೀಯ ಲೇಖಕರ ಬಳಗದ ಸದಸ್ಯರು ಸಹ ಆಗಿರ್ತಾರೆ. ಇವರು 2 ಬಾರಿ Film and Television Institute of ಇಂಡಿಯಾದ ಅಧ್ಯಕ್ಷರಾಗಿ ಸಹ ಆಯ್ಕೆಯಾಗಿರ್ತಾರೆ. ಅಷ್ಟೇ ಅಲ್ಲದೆ ಇವರು ಕನ್ನಡದ ಹಲವಾರು ದಿಗ್ಗಜರ ಪರಿಚಯವನ್ನು ದೂರದರ್ಶನ ಹಾಗೂ ರೇಡಿಯೋಗಳಲ್ಲಿ ಸಂದರ್ಶನ ಮಾಡಿರ್ತಾರೆ. ಮೈಸೂರು ಆಕಾಶವಾಣಿಗಾಗಿ Gopalakrishna Adiga, Shivarama Karanth, R K. Narayan, R K. Lakshman ಮತ್ತು ನಮ್ಮ ಕಾರ್ಯಪ್ಪ, ಜನರಲ್ ಕಾರ್ಯಪ್ಪ ಅವರ ಸಂದರ್ಶನಗಳನ್ನು ಸಹ ಮಾಡಿರ್ತಾರೆ. ಅಲ್ಲದೆ ಇವರು ಶಿವರಾಮ್ ಕಾರಂತ್, ಗೋಪಾಲಕೃಷ್ಣ ಅಡಿಗರು ಮತ್ತು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರುಗಳ ಕುರಿತು ದೂರದರ್ಶನ ನಿರ್ಮಿಸಿದ ಸಾಕ್ಷ್ಯ ಚಿತ್ರಗಳಲ್ಲಿ ಇವರು ಸಂದರ್ಶಕರಾಗಿ ಸಹ ಭಾಗವಹಿಸಿರ್ತಾರೆ. ಇವರ ಕೃತಿಗಳ ಕಡೆ ಗಮನ ಹರಿಸೋದಾದರೆ, ಮೊಟ್ಟ ಮೊದಲ ಕಥಾ ಸಂಕಲನ ಎಂದು ಮುಗಿಯದ ಕತೆ. ಇವರು 6 ಕಾದಂಬರಿಗಳನ್ನು ಬರೆದಿದ್ದಾರೆ. ಕಥಾ ಸಂಕಲನ 12 ಬರೆದಿದ್ದಾರೆ. ವಿಮರ್ಶೆ ಮತ್ತು ಪ್ರಬಂಧ ಲೇಖನಗಳನ್ನೊಳಗೊಂಡ 17 ಕೃತಿಗಳನ್ನು ಬರೆದಿದ್ದಾರೆ. ಆತ್ಮಕಥೆ 2, ನಾಟಕ 1, ಚಲನಚಿತ್ರ ಕೃತಿಗಳು 7. ಇಷ್ಟು ಕೃತಿಗಳನ್ನು ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆ ನೀಡಿದಂತಹ ಹೆಗ್ಗಳಿಕೆ ನಮ್ಮ ಅನಂತಮೂರ್ತಿಯವರಿಗೆ ಸಲ್ಲುತ್ತದೆ. ಇನ್ನು ಇವರ ಪ್ರಶಸ್ತಿ ಪುರಸ್ಕಾರಗಳ ಕಡೆ ಗಮನ ಹರಿಸೋದಾದರೆ, ಸಂಸ್ಕಾರ, ಘಟಾಶ್ರಾದ್ದ, ಬರ ಚಲನಚಿತ್ರಗಳ ಉತ್ತಮ ಕತೆಗಾಗಿ ಇವರಿಗೆ 3 ವರ್ಷ, ಸತತ 3 ವರ್ಷಗಳ ಕಾಲ ಇವರಿಗೆ ಸ್ವರ್ಣ ಕಮಲ ಪ್ರಶಸ್ತಿ ಪಡ್ಕೋತಾರೆ. ಕೃಷ್ಣರಾವ್ ಚಿನ್ನದ ಪದಕನೂ ಸಹ ಇವರು ಪಡ್ಕೋತಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಇದು 6ನೇದು 1998ರಲ್ಲಿ ಸಿಗುತ್ತೆ. ಹಾಗೆ ಪದ್ಮಭೂಷಣ ಪ್ರಶಸ್ತಿನೂ ಸಹ ಇವರು ಪಡ್ಕೋತಾರೆ. ಅಲ್ಲದೆ ಬಶೀರ್ ಪುರಸ್ಕಾರ ಇದು ಕೇರಳ ಸರ್ಕಾರದವರು ಕೊಡ್ತಾರೆ. ಶಿಖರ ಸಮ್ಮಾನ ಇದು ಹಿಮಾಚಲ್ ಪ್ರದೇಶ್ ಸರ್ಕಾರದವರು ಕೊಡ್ತಾರೆ. ರವೀಂದ್ರನಾಥ ಟ್ಯಾಗೂರ್ ಸ್ಮಾರಕ ಪದಕನೂ ಸಹ ಇವರಿಗೆ ಸಿಕ್ಕುತ್ತೆ.
ನಂತರ ಇವರು ತುಮಕೂರಿನಲ್ಲಿ ನಡೆದಂತಹ 69ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೌರವ ಅಧ್ಯಕ್ಷರಾಗಿ ಸಹ ಇವರು ಗೌರವವನ್ನು ಸ್ವೀಕಾರ ಮಾಡ್ತಾರೆ. ಇಷ್ಟು ಇವರ ಜನನ, ಜೀವನ, ವಿದ್ಯಾಭ್ಯಾಸ, ಕೃತಿಗಳು, ಸಾಹಿತ್ಯ ಎಲ್ಲವನ್ನು ನೋಡಿದ್ದಾಯಿತು. ಈಗ ವಿಷಾದದ ಘಟ್ಟದತ್ತ ಪಯಣ ಬೆಳೆಸೋಣ. ಇವರಿಗೆ 2002ರಿಂದ ಮೂತ್ರಪಿಂಡದ ತೊಂದರೆಯಿಂದ ಬಳಲ್ತಾ ಇರ್ತಾರೆ. ಜೊತೆಗೆ ಸಕ್ಕರೆ ಕಾಯಿಲೆ ಇವರಿಗೆ ಆಗಾಗ ತುಂಬಾ ಪರಿಣಾಮ ಬೀರ್ತಾ ಇರುತ್ತೆ. 2014ರಲ್ಲಿ ಇವರ ಆರೋಗ್ಯ ತುಂಬ ಕ್ಷೀಣಿಸಿದ ಕಾರಣಕ್ಕಾಗಿ ಇವರನ್ನು ಆಸ್ಪತ್ರೆಗೆ ದಾಖಲಿಸಲಾಗುತ್ತದೆ. 8-10 ದಿನಗಳ ಚಿಕಿತ್ಸೆನ ಪಡೀತಾರೆ. ಆದರೂ ಚಿಕಿತ್ಸೆ ಫಲಕಾರಿಯಾಗದೆ 2014 ಆಗಸ್ಟ್ 22ರಂದು ಕೊನೆಯುಸಿರೆಳೆದು ಭಾರತ ಲೋಕದತ್ತ ಚಿರನಿದ್ರೆಗೆ ಜಾರಿ ಪಯಣ ಬೆಳೆಸ್ತಾರೆ, ಚಿರನಿದ್ರೆಗೆ ಜಾರ್ತಾರೆ. 2014 ಆಗಸ್ಟ್ 23ರಂದು ಜ್ಞಾನ ಭಾರತಿ ಕಲಾಗ್ರಾಮದಲ್ಲಿ ಸಕಲ ಗೌರವಗಳೊಂದಿಗೆ ಇವರ ಅಂತ್ಯಕ್ರಿಯೆಯನ್ನು ನಡೆಸಲಾಗುತ್ತದೆ. ಇಂತಹ ಮೇರು ಪ್ರತಿಭೆ ದಿಗ್ಗಜರನ್ನ ಪರಿಚಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಸುವಿಚಾರ ಯೂಟ್ಯೂಬ್ ಚಾನಲಿನ ಎಲ್ಲ ಕಾರ್ಯಕರ್ತರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ನೆಚ್ಚಿನ ಸುಜಾತ ವಿಶ್ವನಾಥ್. ಧನ್ಯವಾದಗಳು.